ಅವಾರ್ಡ್ಸ್ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ನಮ್ಮ ನೆಚ್ಚಿನ ನಾಯಕರಾದ ನಮ್ಮೆಲ್ಲರ ಹಿರಿಯ ಒಂದು ರೋಟರಿಯನ್ ನಮ್ಮ CMR Srinath ಅವರು ಆಗಮಿಸಿದ್ದಾರೆ. ಅದೇ ರೀತಿ ಈ ಸಾಲಿನ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಡಿಸ್ಟಿಕ್ ಸೆಕ್ರೆಟರಿ ಆದ ರವೀಂದ್ರ ಸರ್ ಆಗಮಿಸಿದ್ದಾರೆ. ಅದೇ ನಮ್ಮ AG Rao ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರಾದ ಸರಿತಾ ಬಾಲಾಜಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಇನ್ನೊಬ್ಬ ನಮ್ಮ ಸ್ನೇಹಿತರಾದ ಮಾಜಿ ಅಧ್ಯಕ್ಷರಾದ ರಾಘವ್ ಸರ್ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಈ ಸಾಲಿನ ಸೆಕ್ರೆಟರಿ ರಘುನಾಥ್ ಅವರು ಆಗಮಿಸಿದ್ದಾರೆ. ಮತ್ತು PS Ramesh ಅವರು ಮತ್ತು ನಮ್ಮ ಹಿರಿಯರ ಸುದರ್ಶನ್ ಅವರು, ಅದೇ ರೀತಿ ನಮ್ಮ ಎಲ್ಲ ನಮ್ಮ ಕೋಲಾರಿನ ಮಾಜಿ ಅಧ್ಯಕ್ಷರು, ಇವಾಗ ಸೆಕ್ರೆಟರಿ ಅಲ್ಲ, ನಮ್ಮ ಸುಧಾಕರ್ ಆಗಮಿಸಿದ್ದಾರೆ. ಗಣೇಶ್ ಸರ್ ಆಗುತ್ತೆ ಪೇಪರ್ ಅಧ್ಯಕ್ಷರು ಅಂತ ನಮ್ಮ ಮತ್ತು ಎಲ್ಲ ನಮ್ಮ ರೋಟರಿಯ ಸದಸ್ಯರು, ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು 24-25ನೇ ಸಾಲಿನ ಒಂದು ಅವಾರ್ಡ್, 5 ಸ್ಟಾರ್ ಅವಾರ್ಡ್ ಡೈಮಂಡ್ ಅಂತ ಒಂದು ಅವಾರ್ಡ್ ಬಂದಿದೆ. ನಿಜವಾಗ್ಲೂ ಈ ಅವಾರ್ಡ್ ಬರ್ತಾ ಇದೆ ಅಂದ್ರೆ ನಮ್ಗೆ ಗೊತ್ತೇ ಇಲ್ಲ ಇಂಥ ಒಂದು ಅವಾರ್ಡ್ ಬರುತ್ತೆ ಅಂತ. ಆದ್ರೂ ಮುಂದೆ ಬರೋ ಒಂದು ಅಧ್ಯಕ್ಷರಿಗೆ ಇನ್ನ ಸ್ವಲ್ಪ ಹುಮ್ಮಸ್ ಬರುತ್ತೆ. ಇವತ್ತು 5 ಸ್ಟಾರ್ ಬಂದಿದೆ, ನೆಕ್ಸ್ಟ್ 7 ಸ್ಟಾರ್ ತಗೊಂಡ್ಬರೋಣ ಅಂತ. ಅಂದ್ರೆ ನಮ್ಮ ಕ್ಲಬ್ಗೆ, MULBAGAL ಕ್ಲಬ್ಗೆ ಅಧ್ಯಕ್ಷರು ಸದಸ್ಯರು ಎಲ್ಲರೂ ಸೇರಿದ್ರೆ ಮಾತ್ರ ಅದು ಬರೋದು ಅವಾರ್ಡ್ಸ್ ಅಂತ ಅವ್ರಿಗೊಂದು ಹುಮ್ಮಸ್ ಬರ್ತಾರೆ. ನಾನು ಅನ್ಕೊಂಡೆ ಇವತ್ತು 5 ಸ್ಟಾರ್ ಅಂತ ಇದಕ್ಕೆ ಮುಂಚೆ ನನ್ನ ಇನ್ ಸ್ವಲ್ಪ ಏನನ್ನ ಬಂದಿದ್ದೆ, ನಾನು 7 ಸ್ಟಾರ್ ಹೋಗೋಣ ಅನ್ಕೊಂಡಿದ್ದೆ. ಆ ತರ ಇವತ್ತು ಬಂದಿದ್ದು ಬಹಳ ಸಂತೋಷ. ಎಲ್ಲ ನಮ್ಮ ರೋಟರಿ ಸದಸ್ಯರಿಂದ ಇವತ್ತು ಈ ಒಂದು 5 ಸ್ಟಾರ್ ಒಂದು ಅವಾರ್ಡ್ ಬಂದಿರೋದು ನನ್ಗೆ ಖುಷಿ ತರ್ತಾರೆ. ಯಾಕಂದ್ರೆ ಇವತ್ತು ಗೊತ್ತಾಗ್ತಾ ಇದೆ ನಾವು ಮಾಡುವಂತ ಸೇವೆಗಳು ಯಾವ ತರ ಸೇವೆ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ನಾವು ಮಾಡೋ ಸೇವೆಗಳು ಒಳ್ಳೇದಾದ್ರೆ ಒಳ್ಳೆ ಅವಾರ್ಡ್ ಬರುತ್ತೆ, ಒಳ್ಳೆ ಹೆಸರು ಬರುತ್ತೆ. ಆ ತರ ಇವತ್ತು ಒಂದು ಒಳ್ಳೆ ಕೆಲಸಗಳು ಮಾಡಿದ್ವಿ, ನಮ್ಮ ಸದಸ್ಯರ ಜೊತೆಯಲ್ಲಿ ಇಟ್ಕೊಂಡು ಒಳ್ಳೆ ಕೆಲಸಗಳು ಮಾಡಿದ್ವಿ. ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗ್ಲಿ, ಒಂದು ಸರ್ಕಾರಿ ಶಾಲೆಗಳಾಗ್ಲಿ, ರೈತರ ಬಗ್ಗೆ ಒಂದು ತೆಂಗಿನ ಗಿಡಗಳಾಗ್ಲಿ, ಒಂದು ಹಾಸ್ಪಿಟಲ್ ಯಾವ್ದನ್ನ ಇದು ಹಾಸ್ಪಿಟಲ್ ಪ್ರಾಬ್ಲಮ್ ಕರ್ಕೊಂಡು ಹೋಗಿ ಯಾವ್ದನ್ನ ಒಂದು ಪ್ರಾಬ್ಲಮ್ ಮಾಡೋದಾಗ್ಲಿ, ಇದೆಲ್ಲ ನಾವು ಕೂಡ ಸಹ ಜೊತೆಯಲ್ಲಿದ್ದು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮಗಳು ಮಾಡಿದ್ದೀವಿ. ಆ ಕಾರ್ಯಕ್ರಮಗಳನ್ನು ಗುರುತಿಸಿ ನಮ್ಮ DG ಆದ ಸತೀಶ್ ಮಾಧವ್ ಅವರು ಮತ್ತು ಅವರ ಟೀಮ್ ಎಲ್ಲರೂ ಒಳ್ಳೆ ಒಂದು ಅವಾರ್ಡ್ ಕೊಟ್ಟಿದ್ದಾರೆ.
ಮುಂದಿನ ತಿಂಗಳಲ್ಲೂ ಸಹ ಇದೇ ರೀತಿ ನಾವು ಒಂದು ಒಳ್ಳೆ ಕೆಲಸಗಳು ಮಾಡ್ಕೊಳ್ಳೋಣ. ಮಾಡಿದಾಗ ಇವತ್ತು ಸೇವೆ ಮಾಡೋದು ಗೊತ್ತು ನನ್ಗೆ, ಮಾಡೋದೊಂದು ಒಂದು ಸಂಸ್ಥೆಯಲ್ಲಿ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲದಕ್ಕೂ ಮಾಡ್ಬೇಕಂತ. ಇವಾಗ ಸಮಸ್ಯೆ ಮಾಡ್ತಾ ಇದೀವಿ, ಒಂದ್ ಸೇವೆಯಲ್ಲಿ ಒಂದು ಸಂಸ್ಥೆಯಲ್ಲಿ ಮಾಡೋಣ ಅಂತ. ಒಂದ್ ಸಂಸ್ಥೆಯಲ್ಲಿ ಮಾಡ್ತಾ ಇದ್ರೆ ಗೊತ್ತಾಗುತ್ತೆ, ಒಂದು ಇದು ಆಗ್ತದೆ, ನಮ್ಮ ಒಳ್ಳೆ ಹೆಸರು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಿಜವಾಗ್ಲೂ ನಂಗೆ ಖುಷಿ ತರಂತ ಒಂದು ಅವಾರ್ಡ್ಸ್, ಇವಂತ ಅವಾರ್ಡ್ಸ್ ಬರೋದು, ಅದೇ ಬೆಂಗಳೂರಲ್ಲಿ ನಮ್ಮನ್ನು ಕರೆಸಿ ಆ ಸ್ಟೇಜ್ ಮೇಲೆ ಇಷ್ಟು ಅವಾರ್ಡ್ಸ್ ಕೊಡ್ತಾ ಇದ್ರೆ ಒಂದ್ರ ಮೇಲೆ ಒಂದು ಕೊಡ್ತಾನೆ ಇದ್ರು. ಮತ್ತೆ ಇವತ್ತು ನೋಡಿ ಒಂದು ಖುಷಿ ಇದೆ ಒಂದು ಅವಾರ್ಡು, ಸರ್ಕಾರಿ ಶಾಲೆಗಳೊಂದು ಅವಾರ್ಡು, ರೈತರ ಬಗ್ಗೆ ಒಂದು ಅವಾರ್ಡು, ಎಲ್ಲ ಒಂದೊಂದು ಮಾಡುವ ಎಲ್ಲದಕ್ಕೂ ಒಂದೊಂದು ಅವಾರ್ಡ್ ಕೊಟ್ಟಿದ್ದಾರೆ. ಸುಮಾರು 25 ಅವಾರ್ಡ್ ಕೊಡೋದಂದ್ರೆ ನಮ್ಗೆ ಒಂದು ಸಂತೋಷಕರ ಒಂದು ದಿನ ಅಂತ ಹೇಳ್ಬೋದು. ಅದೇ ರೀತಿ ಮುಂದಿನ ತಿಂಗಳಲ್ಲಿ ಸಹ ಇರುವ ಇಂತ ಒಂದು ಅಧ್ಯಕ್ಷರ ಜೊತೆಯಲ್ಲಿ ನಾವೆಲ್ಲರೂ ಇದ್ದು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮ ಮಾಡಿ ನಮ್ಮ ಬರೋ ಒಂದು 25, 26 ಸಾಲಿನಲ್ಲಿ ಕೂಡ ಸಹ ಇವತ್ತು ಎಲ್ಲರೂ ಒಂದು ಸಹಾಯದಿಂದ ಇವತ್ತು ಈ ರೋಟರಿಯಲ್ಲಿ ಇದು ಮಾಡ್ತಾರೆ. ಇವತ್ತು ನಮ್ಮ ಶ್ರೀನಾಥ್ ಅವರು ಸಹ ಎರಡನೇ ಸಲ ಅಧ್ಯಕ್ಷರಾಗಿದ್ರು. ಯಾಕಂದ್ರೆ ನಮ್ಮ ಶ್ರೀನಾಥ್ ಅವರು ನಾನು ರೋಟರಿ ಅಧ್ಯಕ್ಷರಾದಾಗ ನಾನು ಅನ್ಕೊಂಡು ನಾನು ಆಗ್ಬೇಕು ಅನ್ಕೊಂಡೆ. ಯಾಕಂದ್ರೆ ಅವ್ರು ಮಾಡ್ತಾ ಇದ್ದ ಸೇವೆ ಕಾರ್ಯಕ್ರಮ ನೋಡಿ ನಮ್ಮ ಕ್ಲಬ್ ಅಲ್ಲಿ ಕೂಡ ಅದೇ ತರ ಮಾಡೋಂತ ಮಾಡೋದಕ್ಕೆ ಜಸ್ಟ್ ನಾನು 75% ನಮ್ಮ ಶ್ರೀನಾಥನ ನೋಡಿ ನಾನು ರೋಟರಿಯಲ್ಲಿ ಒಂದು ಸೇವಾ ಒಂದು ಕಾರ್ಯಕ್ರಮಗಳನ್ನು ಜಾಸ್ತಿ ಮಾಡಿದ್ದೀನಿ. ನಿಜವಾಗ್ಲೂ ಯಾವ ಕೊರೋನಾ ಟೈಮಲ್ಲಾಗ್ಲಿ ಒಂದು ಮನೆಗೆ 1 ಗಂಟೆಯಲ್ಲೂ ಕೂಡ ಹೋಗಿ ಅಲ್ಲಿ ನೀರು ಇದಾಯ್ತು, ಮನೆಯಲ್ಲಿ ಏನನ್ನ ಇದಾಯ್ತು, ಅವ್ರ ಜೊತೆಯಲ್ಲಿದ್ದು ಒಂದು ಅದೇ ನಾನು ಹೇಳಿದ್ದು, ಸಮಾಜ ಸೇವೆ ಮಾಡ್ಬೋದು, ಅದರಲ್ಲಿ ಒಂದು ಸಂಸ್ಥೆಯನ್ನ ಗುರುತಿಸಿಕೊಂಡು ಮಾಡಿದಾಗ ಅದು ಇನ್ನಷ್ಟು ಬೆಳೆಯುತ್ತಾ ಅಂತ ಇದಾಗುತ್ತೆ. ಯಾಕಂದ್ರೆ ಅವತ್ತು ರೋಟರಿ ಅಧ್ಯಕ್ಷರಾಗಿದ್ರು. ರೋಟರಿ ಅಧ್ಯಕ್ಷರಾಗಿದ್ದಾಗ ಆ ಕೊರೋನಾ ಟೈಮಲ್ಲಿ ಎಷ್ಟು ಮಾಡಿದ್ದಾರೆ ಅಂದ್ರೆ ನೋಡಿದ ತಕ್ಷಣ ನಾನು ಅದೇ ತರ ಒಂದು ಮಾಡಿದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ ಮಾಡಿ ಆ ತರ ಮಾಡ್ತಾ ಇದ್ದಾರೆ ಕೋಲಾರಲ್ಲಿ ಶ್ರೀನಾಥನವರು. ಒಂದ್ಸಲಿ ಒಂದು ವರ್ಷ ಅಧ್ಯಕ್ಷರಾದ್ರು, ಅದೇ ಗುರುತಿಸಿ ಎರಡನೇ ಸಲ ಕೂಡ ಸಹ ನೀವೇ ಇರ್ಬೇಕು ಅಂತ ಒಂದು ಗುರುತಿಸಿ ಕೊಟ್ಟಿದ್ದಕ್ಕೆ ನಮ್ಗೆ ಬಹಳ ಸಂತೋಷ ಆಯ್ತು. ಅದೇ ರೀತಿ ಮುಳಬಾಗಲಲ್ಲಿ ಕೂಡ ಸಹ ನಮ್ಗೆ 19-20ರಲ್ಲಿ ಕೂಡ ನಮ್ಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ರು. ತಿರ್ಗಾ ನಮ್ಗೆ ಇವಾಗ 24-25 ಕೂಡ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ರು. ಬಹಳ ಎಲ್ರಿಗೂ ನಮ್ಮ ಸದಸ್ಯರು ಮತ್ತು ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ ಇವತ್ತು ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ಈ ಅವಕಾಶನ ನಾವು ಮುಂದಿನ ದಿನಗಳ ಕೂಡ ಇದೇ ತರ ಉಪಯೋಗಿಸ್ಕೊಂಡು ಹೋಗ್ತೀನಿ. ಇವತ್ತು ಎಲ್ಲರೂ ನಮ್ಮ ರೋಟರಿ ಸದಸ್ಯರ ಜೊತೆಯಲ್ಲಿ ಇರ್ಬೇಕು. ಅದೇ ನಮ್ಮ ಆಮೋ ಸರ್ ಅವರು, ಲಕ್ಷ್ಮಣ ಅವರು ಈ ತರ ಒಂದು 10, 15, 10 ವರ್ಷದಿಂದ ಜೊತೆಲಿದ್ದೀವಿ. ಈ ತರ ನೀವು ರೋಟರಿಯಲ್ಲಿ ಈ ತರ ನಡ್ಕೊಂಡು ಹೋಗ್ಬೇಕು ಅಂತೇಳಿ ಸಲಹೆ ಕೊಟ್ಟು ಅವರು ಕೂಡ ಒಂದು ಒಳ್ಳೆ ಇದು ಮಾಡಿದ್ದಾರೆ. ಮುಖ್ಯವಾಗಿ ನಮ್ಮ ರವೀಂದ್ರ ಸರ್ ಅವರು ಈ ತರ ಯಾವ ಕಾರ್ಯಕ್ರಮ ಮಾಡ್ಬೇಕನ್ನೋ ಈ ತರ ಮಾಡ್ಬೇಕಂತೇಳಿ ನಮ್ಗೆ ಸಲಹೆ ಕೊಟ್ಟು ಮಾಡಿಸಿ, ನಾವು ಸ್ವಲ್ಪ ಲೇಟ್ ಆದ್ರೂ ಸಹ ಅದನ್ನ ಮಾಡಿಸಿ ಮುಗಿಬೇಕು, ನೀವು ಮಾಡ್ಬೇಕು ಅಂತೇಳಿ ಅಂತ ನಮ್ಗೆ ಹೇಳಿ ಒಳ್ಳೆ ಕೆಲಸಗಳು ಮಾಡಿಸ್ಕೊಟ್ಟಿದ್ದಾರೆ. ನಮ್ಮ PS Ramesh ಅವರಾಗ್ಲಿ, ಅರುಣ್ ಅವರು, ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ಜೊತೆಯಲ್ಲಾಗ್ಲಿ ಎಲ್ರು ಒಂದು ನಮ್ಮ ಜೊತೆಯಲ್ಲಿದ್ದು ಒಳ್ಳೆಯ ಒಂದು ಕೆಲಸ ಮಾಡಿದ್ವಿ. ಇಂಥ ಅವಾರ್ಡ್ಗಳನ್ನ ಬಂದಿದ್ದಕ್ಕೆ ಇದೇ ರೀತಿ ನಾವು ಮುಖ್ಯವಾಗಿ ನಾವು ರೈತರ ಬಗ್ಗೆ ಗಮನ ಹರಿಸ್ಬೇಕು. ಆಮೇಲೆ ಸರ್ಕಾರಿ ಶಾಲೆಗಳ ಕಡೆ ನಾವು ಇರಬೇಕು ಮತ್ತು ಹಾಸ್ಪಿಟಲ್ ಪ್ರಾಬ್ಲಮ್ ಇರುತ್ತೆ, ಅವ್ರ ಜೊತೆಯಲ್ಲಿ ನಾವು ಇರಬೇಕು. ಮುಖ್ಯವಾಗಿ ಅಂತ ಒಂದು ಒಂದು ಒಳ್ಳೆ ಕೆಲಸಗಳು ಮಾಡಿದ್ರೆ ಒಳ್ಳೇದಾಗತ್ತೆ. ಯಾಕಂದ್ರೆ ಎಷ್ಟು ದುಡ್ಡಿರುವಂತ ದುಡ್ಡು ಗೊತ್ತಾಗಲ್ಲ, ಆರೋಗ್ಯ ಬಗ್ಗೆ ನೋಡ್ಕೋಬೇಕು. ಇವತ್ತು ನಿಮ್ಗೆ ಎಷ್ಟು ದುಡ್ಡಿದೆ ಅಂತ ಗೊತ್ತಾಗಲ್ಲ, ಆರೋಗ್ಯ ಕರೆಕ್ಟ್ ಆಗಿದ್ರೆ ಸರ್ ನಮ್ಗೆ ಆರೋಗ್ಯನೇ ಇವತ್ತು ದುಡ್ಡ, ಆ ಭಾಗ್ಯ ಅನ್ನೋದು ಆರೋಗ್ಯ ಭಾಗ್ಯ. ಅದಕ್ಕೋಸ್ಕರ ಎಲ್ಲರೂ ನಿಮ್ಮ 25, 26 ಸಹ ಇದೇ ರೀತಿ ನೀವು ಜೊತೆಯಲ್ಲಿದ್ದು ಒಳ್ಳೆ ಕೆಲಸಗಳು ಮಾಡ್ಬೇಕು. ನಾವು 24, 25 ಮಾಡಿದೀವಿ. ಇವತ್ತು 25, 26 ಸಾಲಲ್ಲಿ ಕೂಡ ಸಹ ನಿಮ್ ಜೊತೆಯಲ್ಲಿದ್ದು ಒಳ್ಳೆ ನಮ್ಮ ರೋಟರಿ MULBAGAL ರೋಟರಿ ಸೆಂಟ್ರಲ್ಗೆ ಒಳ್ಳೆ ಹೆಸರು ತಕೊಂಡ್ಬರ್ತೀವಿ ಅಂತ ಇವತ್ತು ಹೇಳ್ತಾ ಇದೀವಿ. ನಮ್ಮ ಶ್ರೀನಿವಾಸ ರೆಡ್ಡಿಗೆ ಹೇಳ್ತೀನಿ, ಇವತ್ತು ಒಂದು ಮನವಿ ಕೂಡ ಮಾಡ್ತೀನಿ. ಇವತ್ತು 24, 25ನೇ ಸಾಲಲ್ಲಿ ಈ ಒಂದು 5 ಸ್ಟಾರ್ ಡೈಮಂಡ್ ಅಂತ ಬಂದಿದೆ. 26, 25, 26 ಸಾಲಲ್ಲಿ 7 ಸ್ಟಾರ್ ಒಂದು ಇದು ಕೊಡ್ಬೇಕಂತೇಳಿ ನಿನ್ನ ಮುಂದೆ ಇವತ್ತು ನಾವು ಕೇಳಕ್ ಹೇಳ್ತೀವಿ, ನಿಮ್ ಜೊತೆಲಿ ಇರ್ತೀವಿ. ಇದು ಅವಾರ್ಡ್ ವರ್ಷ ವರ್ಷನೂ ಬೆಳೀತಾ ಇದ್ರೆ ನಮ್ಮ ರೋಟರಿನೂ ಬೆಳೀತಾ ಇರುತ್ತೆ, ನಮ್ಗೆ ಒಂದು ಸಾರ್ವಜನಿಕವಾಗಿ ತಾಲೂಕಿನ ಎಲ್ಲಾ ಒಳ್ಳೆ ಕೆಲಸಗಳು ಆಗುತ್ತಾ ಇರುತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ನಮ್ ಜೊತೆಯಲ್ಲಿದ್ದು ಅವ್ರ ಜೊತೆಲಿ ಹೋಗಿ ನಾವೆಲ್ಲರೂ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತೇಳಿ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ರೋಟರಿ.